ಸೆಂಟಿಮೀಟರ್ ಸಂಗಮ ದೂರವಿರುವ ನಿಮ್ನ ದರ್ಪಣದ ಎದುರು ಒಂದು ವಸ್ತುವನ್ನು ಪ್ರಧಾನಾಕ್ಷದ ಮೇಲೆ ಇರಿಸಿದಾಗ ವಸ್ತುವು ದರ್ಪಣದಿಂದ 18 ಸೆಂಟಿಮೀಟರ್ ದೂರದಲ್ಲಿ ಇದ್ದರೆ ಉಂಟಾದ ಪ್ರತಿಬಿಂಬದ ದೂರವನ್ನು ಲೆಕ್ಕಾಚಾರ ಮಾಡಿ ದರ್ಪಣದಿಂದ ಉಂಟಾದ ವರ್ಧನೆಯನ್ನು ಕಂಡುಹಿಡಿಯುವ ಮೂಲಕ ಪ್ರತಿಬಿಂಬದ ಸ್ವಭಾವವನ್ನು ನಿರ್ಧರಿಸಿ. ಸಂಗಮದ ದೂರ 12 ಸೆಂಟಿಮೀಟರ್ ಮತ್ತು ವಸ್ತುವಿನ ದೂರ 18 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಸಂಗಮ ದೂರದ ಸಂಕೇತ small f equal to minus 12 centimetre.
Minus ಯಾಕೆ ತಗೋಬೇಕು? ಮೈನಸ್ ಯಾಕೆ ತಗೋಬೇಕು?
Minus ನಿಮ್ನ ದರ್ಪಣದ ಸಂಗಮ ದೂರ ಅಂದ್ರೆ ಋಣಾತ್ಮಕ ಸೈಡ್, ಪ್ರತಿಫಲಿಸುವ ಋಣಾತ್ಮಕದ ಬಾಜು ಬರ್ತೈತಿ. ಇವು ವಸ್ತುವಿನ ದೂರ 18 ಮೈನಸ್ 18.
ಯಾವ
ಇದು ವಸ್ತುವಿನ ದೂರ ಪ್ರತಿಫಲಿಸುವ ಮೇಲ್ಮೈಗೆ ವಸ್ತುವನ್ನು ಋಣಾತ್ಮಕದ ಮೇಲೆ ಇಡಲಾಗಿದೆ. ದರ್ಪಣದ ಸೂತ್ರ. ಈ ಸದ್ದ ಪ್ರತಿಬಿಂಬ ಕಂಡುಹಿಡ್ಕೋಬೇಕು. ದರ್ಪಣದ ಸೂತ್ರ,
ದೂರ.
ಪ್ರತಿಬಿಂಬ ದೂರ ಸೂತ್ರ 1 divided by F equal to 1 divided by U minus V plus 1 divided by U. ನಮಗೆ ಸದ್ದ ಪ್ರತಿಬಿಂಬದ ದೂರ ಬರಬೇಕು. 1 ಡಿವೈಡೆಡ್ ಬೈ ಎಫ್ ಇಲ್ಲೇ ಇಟ್ಕೊಳ್ಳೋಣ. ಇದು ಪ್ಲಸ್ 1 ಡಿವೈಡೆಡ್ ಬೈ you ಇದ್ದಿದ್ದು minus 1 divided by U equal to 1 divided by V. ವಸ್ತುವಿನ ಇದು ಸಂಗಮ ದೂರ ಕೊಟ್ಟಿದ್ದಾರೆ 1 ಡಿವೈಡೆಡ್ ಬೈ ಮೈನಸ್ 12 ಮೈನಸ್ ವಸ್ತುವಿನ ದೂರ 1 ಡಿವೈಡೆಡ್ ಬೈ ಮೈನಸ್ 18 equal to 1 divided by V. ಇದು into minus into minus into minus
Plus. Plus divide by minus.
plus plus divided minus minus 1 divided by 12 plus minus into minus plus
Minus by minus.
1 divided by 18 equal to 1 divided by V. 12 ಮತ್ತು 18ರ ಲಸ 36.
12 ಎಷ್ಟಲೇ? 12 ಮೂರ್ಲೆ, 18 ಎರಡ್ಲೆ, ಮೂರೊಂದ್ಲೆ ಮೂರು, ಮೈನಸ್ ಮೂರು, ಮೈನಸ್ ಮೈನಸ್ ಪ್ಲಸ್ ಎರಡೊಂದ್ಲೆ ಎರಡು equal to 1 divided by V. ಮೂರಾಗ ಎರಡು ಕಳೆದ್ರೆ ಒಂದು, ಅದು ಮೈನಸ್ ಒನ್ ಡಿವೈಡೆಡ್ ಬೈ 36 is equal to V, 1 divided by V. ನಮಗೆ ವಿ ಬೇಕಾಗೈತಿ. ವಿ is equal to ಮ್ಯಾಗ ತೊಂದ್ರೆ minus 36.
Therefore, ಬರೀ ಸರ್ ಮಗ V is equal to
V is equal to minus 36.
36 Box ಹಾಕಿ. ಮುಂದೇನಕ್ಕೆ? ವರ್ಧನೆ. ವರ್ಧನೆ ಸೂತ್ರ M is equal to
M is equal to
minus V divide by
minus
V divided by U is equal to minus ಹಾಕಿ V ಎಷ್ಟು ಬೆಲೆ?
V divided by U. V is equal to minus minus V minus 36 ಬಂದೈತಿ.
Minus 36 divide by
you ಅಂದ್ರೆ ಮೈನಸ್ 18.
S
ಇದು ಕ್ಯಾನ್ಸಲ್ ಆಗುತ್ತಾ? 18 ಒಂದ್ಲೆ 18 ಎರಡ್ಲೆ ಮೈನಸ್ 2, ವರ್ಧನೆ minus 2
minus 2 centimetre.
Centimetre.
ಸ್ವಭಾವ ಯಾವುದು?
ಸ್ವಭಾವ.
ಯಾವ ಪ್ರತಿಬಿಂಬ ಅದು ಅಂದ್ರೆ ಸತ್ಯ ಪ್ರತಿಬಿಂಬ.
ಪ್ರತಿಬಿಂಬದ ಸ್ವಭಾವ
ಸತ್ಯ ಪ್ರತಿಬಿಂಬ
ಸತ್ಯ ಪ್ರತಿಬಿಂಬ
ತಲೆ ಕೆಳಗಾಗಿರುತ್ತದೆ.
ತಲೆ ಕೆಳಗಾಗಿರುತ್ತದೆ.
ಸೊ ನೋಡಿ, ವರ್ಧನೆ ಮೈನಸ್ ಆದ್ರೆ ಯಾವ